ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ಐನೂರು ರೂಪಾಯಿ ಬಜೆಟ್ನಲ್ಲಿ ಒಂದು Mic ಅನ್ಬಾಕ್ಸ್ ಮಾಡ್ತಿದ್ದೀವಿ. ಅಂಡರ್ ಫೈವ್ ಹಂಡ್ರೆಡ್ ಒಳಗಡೆ ಬರುವಂಥ ಈ ಒಂದು Mic ಅನ್ಬಾಕ್ಸ್ ಮಾಡ್ತೀನಿ. ಈ ಒಂದು Mic ಸ್ಪೆಸಿಫಿಕೇಶನ್ಸ್ ಆಗಿರ್ಬೋದು, ಬಿಲ್ಡ್ ಕ್ವಾಲಿಟಿ ಆಗಿರ್ಬೋದು, ಆಡಿಯೋ ಕ್ವಾಲಿಟಿ ಆಗಿರ್ಬೋದು, ಇದರ ಒಂದು ಕಂಪ್ಲೀಟ್ ಮಾಹಿತಿನ ತಿಳಿಸ್ಕೊಡ್ತೀನಿ. ಈ ವಿಡಿಯೋನ ಮಿಸ್ ಮಾಡ್ದೆ ಕಂಪ್ಲೀಟಾಗಿ ನೋಡಿ. ನೀವೇನಾದ್ರು ಕಂಟೆಂಟ್ ಕ್ರಿಯೇಟರ್ ಆಗಬೇಕು ಅಂದ್ಕೊಂಡು, ನೀವೇನಾದ್ರು Mic ಪರ್ಚೇಸ್ ಮಾಡಬೇಕು ಅಂದ್ಕೊಂಡು ನೋಡ್ತಿದ್ರೆ ಈ ಒಂದು ವಿಡಿಯೋನ ಮಿಸ್ ಮಾಡ್ದೆ ಫುಲ್ ನೋಡಿ. ನಾನು ಓಪನ್ ಮಾಡ್ತೀನಿ. ನಾನಿವಾಗ ನಮಗೆ ಯಾವ ಥರ ಕಾಣುತ್ತೆ ಅಂತ ನೋಡ್ತಿದ್ದೀರಾ. ನಮಗೆ ಓಪನ್ ಮಾಡ್ತೀನಿ ನಾನೀಗ. ನೋಡ್ತಿದ್ದೀರಾ, ಈ ಥರ ಸಿಗುತ್ತೆ ನಮಗೆ ಮೈಕು, ರಿಸೀವರು, ಕೇಬಲ್ಲು, ಅಡಾಪ್ಟರು ಈ ಥರ ಸಿಗುತ್ತೆ. ಅದನ್ನ ಇಕ್ಕನ ಸೈಡ್ಗೆ. ಅದಾದಮೇಲೆ ನಮಗೆ ಒಳಗಡೆ ನಮಗೆ ಒಂದು ಮ್ಯಾನ್ಯುಯಲ್ ಕಾರ್ಡು, ಹಿಂಗೆ ಯೂಸ್ ಮಾಡೋದು ಮತ್ತು ಇದರ ಎಷ್ಟು ಪ್ರಾಡಕ್ಟ್ಗಳಿದ್ದಾವೆ ಅನ್ನೋದು ಸಿಗುತ್ತೆ. ಅದ್ರ ಜೊತೆಗೆ ಇವರ ಒಂದು Instagram I D, Facebook I D mention ಆಗಿರೋ ಒಂದು ಕಾರ್ಡು. ಈ ಒಂದು ಬಾಕ್ಸ್ ಏನು ಬೇಡ ನಮಗೆ. ಈ ಒಂದು Mic ಈ ಥರ ಸಿಗುತ್ತೆ ನೋಡ್ತಿದ್ರ. ಒಂದು ಚಾರ್ಜಿಂಗ್ ಕೇಬಲ್ಲು, ಒಂದು ಮೈಕು, ಒಂದು ರಿಸೀವರು, ಒಂದು ಅಡಾಪ್ಟರು, ಐಫೋನ್ ಅಡಾಪ್ಟರ್ ಇದು. ನಾವು ತೋರಿಸ್ತೀನಿ ನೋಡಿ. ಫಸ್ಟು ನಾನು Mic ತೊಗೊಳ್ತೀನಿ. Mic ನಾನು ಡೈರೆಕ್ಟ್ ನಾನು ಇಲ್ಲಿ ಪ್ಲಗ್ ಮಾಡಿ Mic ನೋಡ್ತಿದ್ರೆ ಯಾವ ಥರ ಕಾಣ್ತಿದೆ ಅಂತ. Mic ಕ್ವಾಲಿಟಿ ಚೆನ್ನಾಗಿದೆ, ಖಂಡಿತವಾಗ್ಲೂ ಚೆನ್ನಾಗಿದೆ. Mic ಕ್ವಾಲಿಟಿ ಬಗ್ಗೆ ಮಾತಾಡೋಂಗಿಲ್ಲ. Mic ಬಿಲ್ಡ್ ಕ್ವಾಲಿಟಿ ನಿಜವಾಗ್ಲೂ ಅದ್ಭುತ, ಚೆನ್ನಾಗಿದೆ. ಅದ್ಭುತ ಅಂತ ಹೇಳೋಕ್ಕಲ್ಲ, ಚೆನ್ನಾಗಿದೆ. ಓಕೆನಾ? ಅದನ್ನು ನಾನು ಪ್ಲಗ್ ಮಾಡ್ಕೋತೀನಿ ನಾನಿಲ್ಲಿ. ಓಕೆ, ನಾನು ಪ್ಲಗ್ ಮಾಡ್ಕೊಂಡಿದ್ದೀನಿ. ನಮಗೆ ರಿಸೀವರ್ ಯಾವ ಥರ ಸಿಗುತ್ತೆ ಅಂತ ನೋಡ್ತಿದ್ರೆ ರಿಸೀವರ್ ಈ ಥರ ಸಿಗುತ್ತೆ. ರಿಸೀವರ್ ಬಗ್ಗೆ ಮಾತಾಡ್ತೀನಿ. ಮತ್ತು ನಮಗೆ ಚಾರ್ಜಿಂಗ್ ಕೇಬಲ್ ಸಿಗುತ್ತೆ. ಚಾರ್ಜಿಂಗ್ ಕೇಬಲ್ ಬಿಟ್ಟರೆ ಇನ್ನೇನು ಸಿಗಲ್ಲ. ಚಾರ್ಜಿಂಗ್ ಕೇಬಲ್ ಇನ್ನೂ ಅವಶ್ಯಕತೆ ಇಲ್ಲ, ಜಾ ನಾರ್ಮಲ್ ಆಗಿದೆ, ಅದನ್ನೇ ನಾವು ಬೇಡ ನಮಗೆ. ನೋಡ್ತಿದ್ದೀರಾ, ಈ ಥರ ಸಿಗುತ್ತೆ. ಇದನ್ನು ಪ್ಲಗ್ನ ಹಿಂಗೆ ಕೀಳ್ಬೋದು, ಓಕೆನಾ? ಈ ಥರ ಅನ್ಪ್ಲಗ್ ಮಾಡ್ಬೋದು. ಇದನ್ನು ಆ್ಯಂಡ್ರಾಯ್ಡ್ಗೆ ಯೂಸ್ ಮಾಡ್ಬೋದು, ಆ್ಯಂಡ್ರಾಯ್ಡ್ಗೆ ಇದೊಂದು ಯೂಸ್ ಮಾಡ್ಬೋದು. ಐಫೋನ್ ಯೂಸ್ ಮಾಡ್ತೀನಿ ಇದ್ರೆ ಇದು ಬೇಕಾಗುತ್ತೆ. ಈ ನಾಲ್ಕು ಪ್ರಾಡಕ್ಟ್ ಐನೂರು ರೂಪಾಯಿಗೆ ಸಿಗುತ್ತೆ. ಈ ಒಂದು ಪ್ಲಗ್ ಮಾಡಿ ನಾವು ಐನು ಐಫೋನಿಗೆ ಕನೆಕ್ಟ್ ಮಾಡ್ಬೋದು, ಐಫೋನ್ಗೆ ಇದನ್ನು ಕನೆಕ್ಟ್ ಮಾಡ್ಬೋದು. ಇದರ ಸ್ಪೆಸಿಫಿಕೇಷನ್ಸ್ ಎಲ್ಲ ತಿಳಿಸ್ಕೊಡ್ತೀನಿ. ಫಸ್ಟ್ ಆಡಿಯೋ ಕ್ಲಾರಿಟಿನ ನೋಡ್ಕೋಣ. ನಾನು ಐಫೋನ್ಗೆ ಕನೆಕ್ಟ್ ಮಾಡೋಕ್ಕೋಸ್ಕರ ನಾನು ಅಡಾಪ್ಟರ್ನ ಹಾಕೊಂಡಿದ್ದೀನಿ, Mic ಇಲ್ಲಿ ಇಟ್ಕೊಂಡಿದ್ದೀನಿ. ಫಸ್ಟು ಪ್ಲಗ್ ಮಾಡ್ತೀನಿ. ಓಕೆ, ಈಗ ಕನೆಕ್ಟ್ ಆಗಿದೆ. ನಮಗೆ ಗ್ರೀನ್ ಲೈಟ್ ಆನ್ ಆಯಿತು ನೋಡಿ. ನಾವು ಸೈಡ್ ಬ್ರಸನ್ನ ಸೈಡ್ ಬಟನ್ನ ಪ್ರೆಸ್ ಮಾಡಿ ಇಟ್ಕೊಂಡಿದ್ದಕ್ಕೆ ಆನ್ ಆಗಿದೆ. ಈಗ ಗ್ರೀನ್ ಲೈಟ್ ಆನ್ ಆದರೆ ನಮಗೆ ಆಡಿಯೋ ರೆಕಾರ್ಡ್ ಆಗ್ತಿದೆ ಅಂತ, ಓಕೆನಾ? ಗ್ರೀನ್ ಲೈಟ್ ಆನ್ ಆಗಿದೆ, ಆಡಿಯೋ ರೆಕಾರ್ಡ್ ಆಗ್ತಿದೆ ಅಂತ ಆಪ್ಷನ್ ಅಷ್ಟೇ, ಅರ್ಥ ಮಾಡ್ಕೋಬೇಕು. ಗ್ರೀನ್ ಲೈಟ್ ಆನ್ ಆದರೆ ಆಡಿಯೋ ರೆಕಾರ್ಡ್ ಆಗ್ತೈತೆ ಅಂತ. ಗ್ರೀನ್ ಲೈಟ್ ಆಫ್ ಆಗಿದ್ರೆ ಆಡಿಯೋ ಕಟ್ ಆಗಿದೆ ಅಂತ. ಏನಾದರೂ ರೆಡ್ ಲೈಟ್ ಬಂದರೆ ಚಾರ್ಜ್ ಖಾಲಿ ಆಗ್ತೈತೆ, ಚಾರ್ಜ್ ಖಾಲಿ ಆಗಿದೆ ಅಂತ, ಓಕೆನಾ? ಅದಾದಮೇಲೆ ನಿಮಗೆ ಈ ಒಂದು ಮಾಹಿತಿನ ತಿಳಿಸ್ಕೊಡ್ಬೇಕಾಗುತ್ತೆ. ಆಡಿಯೋ ಕ್ಲಾರಿಟಿ ಯಾವ ಥರ ಬರುತ್ತೆ ಚೆಕ್ ಮಾಡ್ಕೊಳ್ಳಿ ನೀವೇನೆ. ಆಡಿಯೋ ಕ್ವಾಲಿಟಿ ಚೆನ್ನಾಗಿದೆ. ಐನೂರು ರೂಪಾಯಿ ಬಜೆಟ್ನಲ್ಲಿ ಒಂದು ಬೆಸ್ಟ್ ಆಡಿಯೋ ಕ್ವಾಲಿಟಿ ಅಂತಲೇ ಹೇಳ್ತೀನಿ. Best build quality, best audio quality, best specifications. ಈ ಒಂದು ಐನೂರು ರೂಪಾಯಿ ಬಜೆಟ್ನಲ್ಲಿ ಇಷ್ಟು ಸ್ಪೆಸಿಫಿಕೇಷನ್ಸ್ ಕೊಡ್ತಿರೋದೇ ಹೆಚ್ಚು. Three level noise cancellation, twenty metre range, ಮತ್ತು ಒಂದು ಬಿಲ್ಡ್ ಕ್ವಾಲಿಟಿ ಚೆನ್ನಾಗಿದೆ, ಆಡಿಯೋ ಕ್ವಾಲಿಟಿ ಚೆನ್ನಾಗಿದೆ.
ಆಡಿಯೋ ಕ್ವಾಲಿಟಿ ಏನು ಮಸ್ತು ಬೆಂಕಿ ತಳಲ್ಲ, ಓಕೆನಾ. ಇಲ್ಲೊಂದು ಇದೆ ನಂದು Mike ನೋಡ್ತಿದ್ದೀರಾ, ಇದು ಗ್ರೆನಾರ್ ಎಸ್ ತರ್ಟೀನ್ ಪ್ರೋ ಅಂತ ಮೂರು ಸಾವಿರ ರೂಪಾಯಿಂದು. ಈ ಒಂದು ಮೈಕ್ಗಿಂತ ಜಾಸ್ತಿ ಏನು ಆಡಿಯೋ ಕ್ವಾಲಿಟಿ ಬರಲ್ಲ. ನಾನು ಹೇಳ್ತಿರೋದು ಏನಂದರೆ ಐನೂರು ರೂಪಾಯಿ ಬಜೆಟ್ನಲ್ಲಿ ಇದಕ್ಕಿಂತ ಆಡಿಯೋ ಕ್ವಾಲಿಟಿ ಚೆನ್ನಾಗಿರೋದು ಬರಲ್ಲ, ಓಕೆನಾ. ಐನೂರು ರೂಪಾಯಲ್ಲಿ ಬೆಸ್ಟ್ ಆಡಿಯೋ ಕ್ವಾಲಿಟಿ ಅಂತಲೇ ಹೇಳ್ತೀನಿ. ಮತ್ತು ಇಲ್ಲಿ ಸೈಡಲ್ಲಿ ಒಂದು ಬಟನ್ ಇದೆ. ಈಗ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಮಾಡ್ತೀನಿ ನೋಡಿ. ನಾಯ್ಸ್ ಕ್ಯಾನ್ಸಲೇಷನ್ ಅಂದರೆ ಏನಪ್ಪ ಅನ್ನೋದಾದ್ರೆ, ಬ್ಯಾಕ್ಗ್ರೌಂಡಲ್ಲಿ ವೆಹಿಕಲ್ ಓಡಾಡ್ತಿದ್ದಾವೆ, ಯಾರೋ ಮಾತಾಡ್ತಿದ್ದಾರೆ ಅನ್ನೋದಾದ್ರೆ ಅದು ರಿಮೂವ್ ಮಾಡಿ ನಾವು ಮಾತಾಡೋದು ಮಾತ್ರ ಕೇಳಿಸುತ್ತೆ. ಒಂದ್ಸಲಿ ಕ್ಲಿಕ್ ಮಾಡಿದ್ರೆ ಬ್ಲಿಂಕ್ ಆಯಿತು, ಎರಡು ಸಲ ಬ್ಲಿಂಕ್ ಆಯಿತು. ಇವಾಗ ಒಂದನೇ ಲೆವೆಲ್ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಆಗಿದೆ, ಓಕೆನಾ. ಈಗ ಯಾವ ಥರ ಕೇಳ್ತಿದೆ ನೋಡ್ತಿದ್ರೆ ಒಂದನೇ ಲೆವೆಲ್ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಆಗಿದೆ. ಈಗ ನಮಗೆ ನಾಯ್ಸ್ ಅಷ್ಟು ಕಟ್ಟಾಗುತ್ತೆ, ಒಂಚೂರು ನಾಯ್ಸ್ಗಳು ಕಡಿಮೆ ಆಗುತ್ತೆ, ಓಕೆನಾ. ಎರಡನೇ ಇನ್ನೊಂದ್ಸಲ ಕ್ಲಿಕ್ ಮಾಡ್ತೀನಿ, ಎರಡನೇ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಆಗಿದೆ, ಓಕೆನಾ. ಎರಡನೇ ಸತಿ ಆನ್ ಆಗಿದೆ, ಅದಕ್ಕಿಂತ ಕಡಿಮೆ ಆಗಿರುತ್ತೆ ನಾಯ್ಸ್, ಬ್ಯಾಕ್ಗ್ರೌಂಡ್ ನಾಯ್ಸ್ ಕೇಳಿಸ್ತಿರಲ್ಲ, ನಾನು ಮಾತಾಡೋದು ಮಾತ್ರ ಕೇಳಿಸ್ತಿರುತ್ತೆ. ಈಗ ಇನ್ನೊಂದು ಕ್ಲಿಕ್ ಮಾಡ್ತೀನಿ ನೋಡಿ, ಮೂರನೇ ಸಲ ಆನ್ ಆಯಿತು. ಮೂರನೇ ಸಲ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಆಗಿದೆ, ಕಂಪ್ಲೀಟ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಆಗಿದೆ. ಇದರ ನಾಯ್ಸ್ ಕ್ಯಾನ್ಸಲೇಷನ್ ಇಷ್ಟೇ. ಈಗ ಯಾವ ಥರ ಕೇಳಿಸ್ತಿದೆ ನಾನು ಮಾತಾಡ್ತಿರೋದು ನೋಡ್ತಿದ್ದೀರಾ. ನಾನು ಪ್ಲಗ್ ಮಾಡ್ಕೋತೀನಿ ಇಲ್ಲಿ. ನೋಡ್ತಿದ್ರೆ ಯಾವ ಥರ ಕೇಳಿಸ್ತಿದೆ ನಾನು ಮಾತಾಡೋದು. ಆಡಿಯೋ ಕ್ವಾಲಿಟಿನೂ ಕೂಡ ಚೆನ್ನಾಗಿದೆ. ಪ್ಲಗ್ ಆ್ಯಂಡ್ ಪ್ಲೇ ನೋಡಿದ್ರಲ್ಲ, ಆ ಒಂದು ಪ್ಲಗ್ ಮಾಡೋದು ನಾವು ಮೊಬೈಲಿಗೆ ಕನೆಕ್ಟ್ ಮಾಡ್ಕೊಳ್ಳೋದು, ಪ್ರೆಸ್ ಮಾಡ್ಕೊಂಡ್ರೆ ಆನ್ ಆಗುತ್ತೆ, ಮಾತಾಡೋದು ಇಷ್ಟೇ, ಆಡಿಯೋ ರೆಕಾರ್ಡ್ ಆಗುತ್ತೆ ಅಷ್ಟೇ. ನಿಮಗೆ ಆ ಓ ಟಿ ಜಿಯಿಂದ ಆಪ್ಷನ್ ಬರುತ್ತೆ. ನೀವು ಆ್ಯಂಡ್ರಾಯ್ಡ್ ಮೊಬೈಲ್ ಯೂಸ್ ಮಾಡ್ತಿದ್ರೆ ಓ ಟಿ ಜಿ ಅನ್ನೋದನ್ನ ಆನ್ ಮಾಡ್ಕೊಳ್ಳಿ. ಸೆಟ್ಟಿಂಗ್ಸ್ಗೆ ಹೋಗಿ ಓ ಟಿ ಜಿ ಆನ್ ಮಾಡ್ಕೊಂಡ್ರೆ ನಿಮ್ಗೆ ಏನಾದ್ರು ವರ್ಕ್ ಆಗ್ತಿಲ್ದವ್ರು ವರ್ಕ್ ಆಗುತ್ತೆ. ಕೆಲವೊಬ್ರಿಗೆ ಓ ಟಿ ಜಿ ಆನ್ ಆಗಿರಲ್ಲ, ಒಬ್ಬರಿಗೆ ಓನ್ ಆನ್ ಆಗಿರುತ್ತೆ. ಎಮ್ ಐ ಮೊಬೈಲು, ಪೋಕೋ ಮೊಬೈಲ್ಗೆ ಆಟೋಮೆಟಿಕ್ಕಾಗಿ ಓ ಟಿ ಜಿ ಆನ್ ಆಗಿರುತ್ತೆ. ಇನ್ನು ಮಿಕ್ಕಿದ್ದವಕ್ಕೆಲ್ಲ ನೀವು ಓ ಟಿ ಜಿ ಅಂತ ಆಪ್ಷನ್ ಇರುತ್ತೆ, ಸೆಟ್ಟಿಂಗ್ಸ್ಗೆ ಹೋಗಿ ಓ ಟಿ ಜಿ ಆನ್ ಮಾಡ್ಕೊಳ್ಳೋದ್ರೆ Mike ವರ್ಕ್ ಆಗಲ್ಲ. ಓ ಟಿ ಜಿ ಅಂತ ಇರುತ್ತೆ, ಅದನ್ನು ಆನ್ ಮಾಡ್ಕೊಳ್ಳಿ ಸೆಟ್ಟಿಂಗ್ಸ್ಗೆ ಹೋಗಿ. ಇದರ ಸ್ಪೆಸಿಫಿಕೇಶನ್ಸ್ ಹೇಳ್ತೀನಿ ನೋಡಿ. ಈ ಒಂದು ಮೈಕ್ನ ಹತ್ತು ನಿಮಿಷ ಚಾರ್ಜ್ ಹಾಕಿದ್ರೆ ಐವತ್ತು ನಿಮಿಷ ಆಡಿಯೋ ರೆಕಾರ್ಡ್ ಮಾಡ್ಬೋದು. ಹತ್ತು ನಿಮಿಷ ಚಾರ್ಜ್ ಹಾಕಿ ಐವತ್ತು ನಿಮಿಷ ಆಡಿಯೋ ರೆಕಾರ್ಡ್ ಮಾಡ್ಬೋದು. ಮುಕ್ಕಾಲು ಗಂಟೆ ಆಡಿಯೋ ರೆಕಾರ್ಡ್ ಮಾಡ್ತಾನೆ ಇರ್ಬೋದು ಕಂಟಿನ್ಯೂಸ್ ಆಗಿ. ಮತ್ತು ಈ ಒಂದು ಮೈಕ್ನ ರೇಂಜ್ ಎಷ್ಟಪ್ಪ, ನಾನು ಇಲ್ಲಿ ಪ್ಲಗ್ ಮಾಡಿ ಈ ಮೊಬೈಲ್ನ ನಾನು ದೂರ ಹೋಗ್ತೀನಿ, ಎಷ್ಟಪ್ಪ ರೇಂಜು ಅನ್ನೋದಾದ್ರೆ ಇಪ್ಪತ್ತು ಮೀಟ್ರು. ಇಪ್ಪತ್ತು ಮೀಟ್ರು ರೇಂಜ್ಗೆ ಹೋದರೂ ಕೂಡ ಕನೆಕ್ಟಿವಿಟಿ ಇರುತ್ತೆ. ನಾನು ಲಾಸ್ಟಿಗೆ ತೋರಿಸ್ತೀನಿ, ಚೆಕ್ ಮಾಡಿ ಅದನ್ನು ಟ್ರಯಲ್ನ. ಈ ಒಂದು ಮೈಕ್ನ ಹೆಸರು ಏನಪ್ಪ ಅನ್ನೋದಾದ್ರೆ, ಈ ಒಂದು ಮೈಕ್ನ ಹೆಸರು ಎಮ್ ಎ ಕೆ, ಓಕೆನಾ. ಎಮ್ ಎ ಕೆ ಅನ್ನೋದು ಒಂದು ಮೈಕಿನ ಬ್ರ್ಯಾಂಡ್ ಹೆಸರು, ಓಕೆನಾ. ಎಮ್ ಎ ಕೆ ಅನ್ನೋದು Mike ಬ್ರ್ಯಾಂಡ್ ಹೆಸರು. ಅದ್ರ ಜೊತೆ ಈ ಒಂದು ಮೈಕ್ನ ಹೆಸರು ಏನಪ್ಪ ಅನ್ನೋದಾದ್ರೆ M A K M K fourteen ಅಂತ. M A K M K fourteen ಅನ್ನೋದು ಮಾಡಲು, M A K M K fourteen ಅನ್ನೋದೊಂದು ಮಾಡಲು. ಸಿಂಗಲ್ ಮೈಕು ಸಿಂಗಲ್ ರಿಸೀವರ್ ಇರುತ್ತೆ. ಈ ಒಂದು ಮೈಕ್ನ ಆ್ಯಂಡ್ರಾಯ್ಡ್ ಮೊಬೈಲು, ಐಫೋನು ಮತ್ತು ಕಂಪ್ಯೂಟರ್ಸು ಇವಕ್ಕೆಲ್ಲ ಯೂಸ್ ಮಾಡ್ಬೋದು, ಲ್ಯಾಪ್ಟಾಪ್ಗೆಲ್ಲ. ಅದರಲ್ಲಿ ಸಿ ಪಿನ್ ಸಪೋರ್ಟ್ ಇರಬೇಕು, ಓಕೆನಾ. ಸಿ ಪಿನಿಗೆ ಸಪೋರ್ಟ್ ಆದರೆ ವರ್ಕ್ ಆಗುತ್ತೆ. ಈಗ ನನ್ನ ಸಿಸ್ಟಮಿಗೆ ನಾನು ಯೂಸ್ ಮಾಡೋಕ್ಕಾಗಲ್ಲ, ಸಿ ಟಿಮ್ ಸಿ ಪಿನ್ ಪೋರ್ಟೇ ಇಲ್ಲ, ಸಿ ಪಿನ್ ಪ್ಲಗ್ ಮಾಡೋಕ್ಕೆ ಆಗಲ್ಲ. ಐನೂರು ರೂಪಾಯಿ ಬಜೆಟ್ನಲ್ಲಿ ಕಣ್ಣು ಮುಚ್ಕೊಂಡು ಪರ್ಚೇಸ್ ಮಾಡ್ಬೋದು. ಐನೂರು ರೂಪಾಯಿಗೆ ಯಾರು ನಾಯ್ಸ್ ಕ್ಯಾನ್ಸಲೇಷನ್ ಕೊಡಲ್ಲ, ಐನೂರು ರೂಪಾಯಿಗೆ ಯಾರು ಕೂಡ ಈ ಥರ ಕ್ವಾಲಿಟಿ ಕೊಡಲ್ಲ, ಬಿಲ್ಡ್ ಕ್ವಾಲಿಟಿ ಆಗಿರ್ಬೋದು, ಆಡಿಯೋ ಕ್ವಾಲಿಟಿ ಕೊಡಲ್ಲ. ನೀನು ಐನೂರು ರೂಪಾಯಿ ಒಳಗಡೆನೇ ಪರ್ಚೇಸ್ ಮಾಡಬೇಕು ಅನ್ನೋದಾದ್ರೆ ಇದನ್ನು ಪರ್ಚೇಸ್ ಮಾಡಿ ಆರಾಮಾಗಿ ಪರ್ಚೇಸ್ ಮಾಡ್ಬೋದು. ನೋಡ್ಕೊಂಬಿಡಿ, ಆಮೇಲೆ ತೋರಿಸ್ಲಿಲ್ಲ ನಮಗೆ ನೇಮ್ ಗೊತ್ತಾಗಲಿಲ್ಲ ಅನ್ಬೇಡಿ.
ನೋಡ್ತಿದ್ದೀರಾ, ನಮಗೆ ಮಾಡಲ್ ಹೆಸರು ಇಲ್ಲಿದೆ ನೋಡಿ, ಎಮ್ ಎ ಕೆ ಫೋರ್ಟೀನ್ ಅಂತ. ಎಮ್ ಎ ಕೆ ಅಲ್ಲ, M A K M K fourteen ಅಂತ, ಓಕೆನಾ. ಕಂಪ್ನಿ ನೇಮು ಮತ್ತು ಅದ್ರ ಮುಂದಕ್ಕೆ ಮಾಡಲ್ ನೇಮ್ ಹಾಕಿದ್ರೆ ಬರುತ್ತೆ ನಿಮ್ಗೆ ಆರಾಮಾಗಿ. ಡಿಸ್ಕ್ರಿಪ್ಷನಲ್ಲೂ ಲಿಂಕ್ ಕೊಟ್ಟಿರ್ತೀನಿ ನಾನು, ಯೂಟ್ಯೂಬ್ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇರುತ್ತೆ, ಆರಾಮಾಗಿ ನೀವು ಪರ್ಚೇಸ್ ಮಾಡ್ಬೋದು. ಈ ಒಂದು ಮೈಕ್ನ ಆಡಿಯೋ ಕ್ವಾಲಿಟಿ ಚೆಕ್ ಮಾಡೋಣ. ಹೊರಗಡೆ ಯಾವ ಥರ ಬರ್ತಿದೆ ಆಡಿಯೋ ಕ್ವಾಲಿಟಿ ನಿಮಗೆ ನೋಡ್ತಿದ್ದೀರಾ. ಇವಾಗ ರೇಂಜ್ ದೂರ ಹೋಗ್ತೀನಿ ನಾನು, ಇಪ್ಪತ್ತು ಮೀಟ್ರು ಹೋಗ್ತೀನಿ, ಯಾವ ಥರ ಕೇಳುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ನೋಡ್ತಿದ್ದೀರಾ, ಕೇಳಿಸ್ತಿದೆ ಅನ್ಕೋತೀನಿ ಮಾತಾಡ್ತಿರೋದು. ನಿಮಗೆ ಆಡಿಯೋ ಕ್ವಾಲಿಟಿ ಎಷ್ಟು ಡಿಫ್ರೆನ್ಸ್ ಬರುತ್ತೆ ಅನ್ನೋದು ಗೊತ್ತಾಗುತ್ತೆ. ಹತ್ರದಲ್ಲಿದ್ದಾಗ ಯಾವ ಥರ ಆಡಿಯೋ ಕ್ವಾಲಿಟಿ ಕೇಳ್ತಿದೆ, ನಾನು ದೂರ ಹೋದಂಗೆ ಹೋದಂಗೆ ಯಾವ ಥರ ಕೇಳ್ತಿದೆ ಅನ್ನೋದು ನಿಮಗೆ ಅರ್ಥ ಆಗುತ್ತೆ. ನಾನು ದೂರ ಹೋಗ್ತೀನಿ, ಒಂದು ಇಪ್ಪತ್ತು ಮೀಟ್ರು ಹೋಗ್ತೀನಿ, ಇಪ್ಪತ್ತು ಮೀಟ್ರು ಆದಷ್ಟು ಹೋಗಿ ಟ್ರೈ ಮಾಡ್ತೀನಿ ನಾನು. ಅಷ್ಟೊಂಥರ ರೇಂಜ್ ಇಲ್ಲ ಇಪ್ಪತ್ತು ಮೀಟ್ರು, ಓಕೆನಾ. ಹೋಗ್ತೀನಿ ನಾನು, ಆದಷ್ಟು ಹೋಗ್ತೀನಿ. ನಾನು ನೋಡ್ತೀರ ಆಡಿಯೋ ಕ್ವಾಲಿಟಿ ಕರೆಕ್ಟಾಗಿ ಕೇಳಿಸ್ತಿದೆಯೋ ಕೇಳಿಸ್ತಿಲ್ಲೋ ನೀವು ಅರ್ಥ ಮಾಡ್ಕೊಳ್ಳಿ. ನಾನು ನ್ಯಾಚುರಲಾಗಿ ಮಾತಾಡ್ತೀನಿ, ಮುಂಚೆ ಯಾವ ಥರ ಮಾತಾಡ್ತಿದ್ದೆ ಅದೇ ಥರ ಮಾತಾಡ್ತೀನಿ. ನಾನೀಗ ರೈಟ್ ಸೈಡ್ ತಿರ್ಕೊಂಡಿದ್ದೀನಿ, ಆ ಮೈಕ್ನ ಉಲ್ಟಾ ಉಲ್ಟಾ ಇದ್ದೀನಿ ಈಗ, ಓಕೆನಾ. ಯಾವ ಥರ ಕೇಳಿಸ್ತಿದೆ, ಈಗ ಫ್ರಂಟಿಗೆ ತಿರುಗಿಸ್ಕೊಂಡಿದ್ದೀನಿ, ಈಗ ಯಾವ ಥರ ಕೇಳಿಸ್ತಿದೆ, ಚೆನ್ನಾಗಿ ಕೇಳಿಸ್ತಿದೆಯಾ ಇಲ್ಲ ಏನಾರು ಆಡಿಯೋ ಕ್ವಾಲಿಟಿ ಕಟ್ಟಾಗಿದೆಯೋ ನಿಮಗೆ ಗೊತ್ತಾಗುತ್ತೆ. ಕಟ್ಟಾಗಿದ್ರೆ ನಾನು ಮುಂದೆ ಬಂದುಬಿಡ್ತೀನಿ, ಕಟ್ಟಾಗಿಲ್ಲ ಅನ್ಕೋತೀನಿ, ಅಷ್ಟೊಂದರ ರೇಂಜು ಹೋಗಿಲ್ಲ, ನಾನು ಕನೆಕ್ಟ್ ಆಗಿದೆ ಅನ್ಕೋತೀನಿ. ಆಡಿಯೋ ಕ್ವಾಲಿಟಿ ಕೇಳಿಸ್ತಿರ್ಬೋದು. ಆಡಿಯೋ ಕ್ವಾಲಿಟಿ ಹೆಂಗೆ ಕೇಳಿಸ್ತಿದೆ ಅನ್ನೋದಾದ್ರೆ ನಿಮಗೆ ನಾಯ್ಸ್ ಕ್ಯಾನ್ಸಲೇಷನ್ ಆಗಿದೆಯೋ ಇಲ್ವೋ ಅನ್ನೋದನ್ನ ನೀವು ಅರ್ಥ ಮಾಡ್ಕೋಬೋದು. ಬ್ಯಾಕ್ಗ್ರೌಂಡಲ್ಲಿ ವರ್ಕು, ಬ್ಯಾಕ್ಗ್ರೌಂಡಲ್ಲಿ ಗಾಳಿ ಬರ್ತಾ ಆಗಿರ್ಬೋದು, ಮತ್ತು ವೆಹಿಕಲ್ ಹೋಗ್ತಿರೋದು ಎಲ್ಲ ಸೌಂಡ್ ಬರ್ತಿದೆ ನಿಮಗೆ. ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಮಾಡಿಲ್ಲ ನಾನೀಗ, ಓಕೆನಾ. ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಮಾಡಿಲ್ಲದೆ ಹೋದರೆ ಯಾವ ಥರ ಬರ್ತಿದೆ ಅಂತ ಅರ್ಥ ಮಾಡ್ಕೊಂಡಿದ್ದೀರಾ. ಇವಾಗ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಮಾಡ್ತೀನಿ. First level noise cancellation on ಮಾಡ್ತೀನಿ. ಫಸ್ಟ್ ಬಟನ್ ಒತ್ತಬೇಕಾಗುತ್ತೆ, ಸೈಡ್ ಬಟನ್ ಫಸ್ಟ್ನೇ ಬಟನ್ ಪ್ರೆಸ್ ಮಾಡಿದ್ರೆ ಒಂದನೇ ಲೆವೆಲ್ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಆಗುತ್ತೆ. ಇವಾಗ ನಾಯ್ಸ್ ಕ್ಯಾನ್ಸಲೇಷನ್ ಒಂದನೇ ಲೆವೆಲ್ ಆನ್ ಆಗಿದೆ. ಇವಾಗ ನೋಡ್ತಿದ್ರೆ ಯಾವ ಥರ ಬರ್ತಿದೆ ಆಡಿಯೋ ಕ್ವಾಲಿಟಿ. ಬ್ಯಾಕ್ಗ್ರೌಂಡಲ್ಲಿ ಏನಾರು ನಾಯ್ಸ್ ಬರ್ತಿದ್ರೆ ನಿಮಗೆ ಒಂದನೇ ಲೆವೆಲ್ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಆಗಿದೆ ಅಷ್ಟೇ, ಎರಡೂ ಆನ್ ಆಗಿಲ್ಲ, ಮೂರು ಆನ್ ಆಗಿಲ್ಲ. ಇವಾಗ ಎರಡನೇದು ಆನ್ ಮಾಡ್ತಿದ್ದೀನಿ. ಇವಾಗ ಎರಡನೇ ಲೆವೆಲ್ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಆಗಿದೆ. ಬ್ಯಾಕ್ಗ್ರೌಂಡಲ್ಲಿ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಆಗಿರೋದ್ರೆ ಬ್ಯಾಕ್ಗ್ರೌಂಡ್ ಏನಾರು ವೆಹಿಕಲ್ ಓಡಾಡೋದೆಲ್ಲ ಕೇಳಲ್ಲ. ಇವಾಗ ಮೂರನೇ ಲೆವೆಲ್ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಮಾಡ್ತೀನಿ. ಈ ಮೂರು ಲೆವೆಲ್ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಆಗಿದೆ. ಬ್ಯಾಕ್ಗ್ರೌಂಡಲ್ಲಿ ಏನಾದ್ರು ವೆಹಿಕಲ್ ಓಡಾಡ್ತಿರೋದು ಕೇಳಿಸ್ತಿರಲ್ಲ, ಮತ್ತು ಗಾಳಿ ಬರ್ತಾ ಇವೆಲ್ಲ ಕೇಳಿಸಲ್ಲ ನಾಯ್ಸ್ ಕ್ಯಾನ್ಸಲೇಷನಲ್ಲಿ. ನೋಡ್ತಿದ್ರೆ ಆಡಿಯೋ ಕ್ವಾಲಿಟಿ ಯಾವ ಥರ ಬರ್ತಿದೆ ಅಂತ. ಆಡಿಯೋ ಕ್ವಾಲಿಟಿ ನಾನು ಹೇಳೋದೇನಪ್ಪ ಅನ್ನೋದ್ರೆ ಅಷ್ಟು ಚೆನ್ನಾಗಿದೆ ಅಂತ ಹೇಳಲ್ಲ, ಒನ್ ಆಫ್ the best. ಐನೂರು ರೂಪಾಯಿ ಬಜೆಟಿಗೆ ತಕ್ಕಂತೆ ಇದೆ. ಐನೂರು ರೂಪಾಯಿಗಿಂತ ಜಾಸ್ತಿಗೆ ಹೋದಂಗೆ ಇನ್ನೂ ಚೆನ್ನಾಗಿರೋ ಬರ್ತವೆ. ಐನೂರು ರೂಪಾಯಿ ಬಜೆಟ್ನಲ್ಲಿ ಇದಕ್ಕಿಂತ ಚೆನ್ನಾಗಿ ಬರೋಲ್ಲ, ಓಕೆನಾ. ಐನೂರು ರೂಪಾಯಿನಲ್ಲಿ ಇದಂತೂ ಬೆಸ್ಟ್ ಅಂತಲೇ ಹೇಳ್ಬೋದು. ಆಡಿಯೋ ಕ್ವಾಲಿಟಿ ಮೂರನೇ ಲೆವೆಲ್ ಆನ್ ಆಗಿದೆ. ಈಗ ಆಡಿಯೋ ಕ್ವಾಲಿಟಿ ಈ ಥರ ಬರ್ತಿದೆ. ಈ ಒಂದನೇ ಲೆವೆಲ್ ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಮಾಡ್ದಂಗೆ ನೀವು ವೀಡಿಯೋ ರೆಕಾರ್ಡ್ ಮಾಡಿ ಚೆನ್ನಾಗಿ ಬರುತ್ತೆ. ನಾಯ್ಸ್ ಕ್ಯಾನ್ಸಲೇಷನ್ ಆನ್ ಮಾಡಿದ್ರೆ ಆಡಿಯೋ ಕ್ವಾಲಿಟಿ ಕಟ್ ಆಗುತ್ತೆ, ಡೌನ್ ಆಗುತ್ತೆ ಆಡಿಯೋ ಕ್ವಾಲಿಟಿ. ಇದಿಷ್ಟು ಮಾಹಿತಿ. ನೀವಿನ್ನೂ ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಸಬ್ಸ್ಕ್ರೈಬ್ ಆಗಿ ಈ ಒಂದು ವಿಡಿಯೋ ನಿಮ್ಮ ಫ್ರೆಂಡ್ಸಿಗೆ ಕೂಡ ಶೇರ್ ಮಾಡಿ.